2025-26ನೇ ಸಾಲಿನ ಕೇಂದ್ರ ಬಜೆಟ್ನಲ್ಲಿ ಬಡ ಹಾಗೂ ಮಧ್ಯಮ ವರ್ಗಕ್ಕೆ ಒತ್ತು ನೀಡಲಾಗಿದ್ದು, 12 ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ ನೀಡಿರುವುದು ಜನಸಾಮಾನ್ಯರಿಗೆ ಲಾಭವಾಗಿದೆ ಎಂದು ಸಂಸದ ಬಿ.ವೈ.ರಾಘವೇಂದ್ರ ಹೇಳಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚೀನಾಕ್ಕಿಂತ ಹೆಚ್ಚಿನ ಸಂಖ್ಯೆ ಇರುವ ಭಾರತ ವಿಶ್ವದಲ್ಲೇ ಜಿಡಿಪಿಯಲ್ಲಿ ಅತಿ ಹೆಚ್ಚಿನ ಸಾಧನೆ ಮಾಡಿದೆ. ಕೋವಿಡ್ ಸಂದರ್ಭದಲ್ಲೂ ಈ ದೇಶವನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. ಆದಾಯ ತೆರಿಗೆ ವಿನಾಯಿತಿಯಿಂದ ಮಧ್ಯಮ ವರ್ಗದ ಜನರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಿದೆ. ದೂರದೃಷ್ಟಿ ಇಟ್ಟುಕೊಂಡು ಅಭಿವೃದ್ಧಿಯನ್ನ ಗುರಿಯಾಗಿಸಿ ಈ ಬಜೆಟ್ ಮಂಡನೆ ಮಾಡಿದ್ದು, ರೈತರಲ್ಲಿ, ಕೈಗಾರಿಕೋದ್ಯಮದಲ್ಲಿ ವಿಶ್ವಾಸ ಹೆಚ್ಚಿಸಿದೆ. ಇನ್ನು ಎಸ್ಸಿ ಎಸ್ಟಿ ಉದ್ಯಮಿಗಳಿಗೆ 2 ಕೋಟಿವರೆಗೆ ಸಾಲ, ಮಹಿಳೆಯರಿಗೆ 5 ಲಕ್ಷ ರೂಪಾಯಿ ಸಾಲ, ಆರೋಗ್ಯ ಕ್ಷೇತ್ರಕ್ಕೆ ಒತ್ತು, ಮೆಡಿಕಲ್ ಸೀಟ್ಗಳ ಹೆಚ್ಚಳ ಮಾಡಿ ದೇಶದ ಸಂಪೂರ್ಣ ಆರ್ಥಿಕತೆಯ ಚಿತ್ರಣವನ್ನು ಈ ಬಜೆಟ್ ಬದಲಾಯಿಸಿದೆ ಎಂದರು.
ಮೊದಲು ರೈಲ್ವೆ ಯೋಜನೆಗಳು ಇರ್ಬೋದು, ರೈಲ್ವೆ ಸಪರೇಟ್ ಬಜೆಟ್ ಇತ್ತು. ಪತ್ರಿಕಾಗೋಷ್ಠಿಗೆ ಎಲ್ಲ ವರ್ಗದ ಜನರಿಗೆ ಒಂದು ವಿಕಸಿತ ಭಾರತದ ಒಂದು ಪೂರ್ಣ ಬಜೆಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಇಡೀ ದೇಶದ ರೈತ ಕುಲ ಇರ್ಬೋದು, ಮಹಿಳೆಯರಿರ್ಬೋದು, ಪರಿಜಾತಿ ಪರಿಶಿಷ್ಟ ಪಂಗಡ ಇರ್ಬೋದು, ಯುವಕರು ಇರ್ಬೋದು, ಒಂದು ವಿಶೇಷವಾದಂತ ಒಂದು ವಿಶ್ವಾಸವನ್ನ ಇಟ್ಟು ಸ್ವಾಗತವನ್ನ ಬಯಸ್ತಾ ಇರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ಅಭಿನಂದನೆ ಕೂಡ ತಿಳಿಸ್ತಾ ಕೇಂದ್ರದ ಬಜೆಟ್ ಅನ್ನು ಕೊಟ್ಟಂತ ಮೋದಿಜಿಯವರ ಸರ್ಕಾರಕ್ಕೆ ಇವತ್ತು ತಮಗೆಲ್ಲರೂ ಕೂಡ ಗೊತ್ತಿದೆ, ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚಿನ GDP growth ಇರುವಂತ ರಾಷ್ಟ್ರ ಅದು ನಮ್ಮ ಭಾರತ. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲೂ ಕೂಡ, ಅಂತ ಕಠಿಣ ಪರಿಸ್ಥಿತಿಯ ಸಂದರ್ಭದಲ್ಲೂ ಕೂಡ ಎದೆಗುಂದದೆ ತಲೆ ಎತ್ತಿ ನಿಲ್ಲುವಂತ ಒಂದು ಅತ್ಯಂತ ಸಮರ್ಥವಾಗಿ ಆ ಸಂದರ್ಭದಲ್ಲಿ ಮೋದಿಜಿಯವರು ಯಾವ ರೀತಿ ನಿಭಾಯಿಸಿರು ಅನ್ನೋದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ವಿಶೇಷವಾಗಿ ಚೀನಾವನ್ನು ಕೂಡ ಮೀರಿಸಿ ಜನಸಂಖ್ಯೆಯಲ್ಲಿ ಭಾರತ ಮುಂದೆ ಹೋಗ್ತಾ ಇದೆ. ಹಾಗಾಗಿ ಈ ಜನಸಂಖ್ಯೆಯನ್ನ ಒಂದು ಮಾನವ ಸಂಪನ್ಮೂಲವಾಗಿ ಯಾವ ರೀತಿ ಹ್ಯೂಮನ್ ರಿಸೋರ್ಸಸ್ ಆಗಿ ಯಾವ ರೀತಿ ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ಚಿಂತನೆ ಇಟ್ಕೊಂಡು ಕೊಟ್ಟಂತ ಒಂದು ಬಜೆಟ್ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮೇಕ್ ಇನ್ ಇಂಡಿಯಾ ಇರ್ಬೋದು, ಆತ್ಮನಿರ್ಭರ್ ಭಾರತ್ ಇರ್ಬೋದು, ಗೋ ಲೋಕಲ್ ಕಾನ್ಸೆಪ್ಟ್ ಇರ್ಬೋದು, ಇದೆಲ್ಲದೂ ಕೂಡ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ಮಧ್ಯಮ ವರ್ಗದ ಜನರ ಒಂದು ಆತ್ಮವಿಶ್ವಾಸವನ್ನ, ಅವರ ಪರ್ಚೇಸ್ ಪವರ್ನ ಶಕ್ತಿಗೊಳಿಸಬೇಕಾಗಿರೋದು ಸರ್ಕಾರದ ಆದ್ಯತೆ. ಮಧ್ಯಮ ವರ್ಗ ಅಂದ್ರೆ ಅದು ಎಲ್ಲರೂ ಕೂಡ ಬಂದರು, ಎಲ್ಲ ಸೆಕ್ಟರು ಕೂಡ ಬರುತ್ತೆ. ಹಾಗಾಗಿ ಆ ಮೂಲ ದೃಷ್ಟಿಯನ್ನು ಇಟ್ಕೊಂಡು 12 ಲಕ್ಷದವರೆಗೂ ಕೂಡ ಎಲ್ಲ ರೀತಿಯ ಆದಾಯ ಮಿತಿಯನ್ನ, ತೆರಿಗೆ ವಿನಾಯಿತಿಯನ್ನ ಕೊಟ್ಟು ನಭೂತೋ ನ ಭವಿಷ್ಯತಿ ಅಂತ ಹೇಳಿ ಆತ್ಮವಿಶ್ವಾಸವನ್ನ ತುಂಬಿದಂತ ಒಂದು ಬಜೆಟ್ ಇದು ನಮ್ಮ ಸರ್ಕಾರದ್ದು ಅಂತೇಳಿ ಅತ್ಯಂತ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.